ಚಿಕ್ಕೋಡಿಯಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಹೌದು, ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ತ್ಯಾಗ ಮಾಡಿರುವ ಗಣ್ಯಮಾನ್ಯರಿಗೆ ಪೂಜೆ ಸಲ್ಲಿಸಿ ಗೌರವ ವಂದನೆ ಸಲ್ಲಿಸಿದರು. ಬಳಿಕ ಚಿಕ್ಕೋಡಿಯ ಆರ್ಡಿ ಮೈದಾನದಲ್ಲಿ ನಡೆದಂತಹ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಶಾಲಾ ಕಾಲೇಜುಗಳ ಮಕ್ಕಳೊಡನೆ ಮಾರ್ಚ್ ಫಾಸ್ಟ್ ಮೂಲಕ ಚಿಕ್ಕೋಡಿ ಉಪವಿಭಾಗ ಅಧಿಕಾರಿಗಳಾದಂತಹ ಸುಭಾಷ್ ಸಂಪಗಾವಿ ಹಾಗೂ ಸರ್ಕಾರಿ ಅಧಿಕಾರಿಗಳು ಮತ್ತು ರಾಜಕೀಯ ಪಕ್ಷಗಳ ನಾಯಕರಿಗೆ ಗೌರವ ಸಮರ್ಪಣೆ ಮಾಡಿ ಹಬ್ಬವನ್ನು ಆಚರಿಸಿದರು. ಇದೇ ಸಂದರ್ಭದಲ್ಲಿ ಚಿಕ್ಕೋಡಿ ಉಪವಿಭಾಗ ಅಧಿಕಾರಿಗಳು ದೇಶ ವಿದೇಶದ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ ಹಾಗೂ ದೇಶದ ಗಡಿ ಕಾಯುವ ವೀರ ಯೋಧರ ಬಗ್ಗೆ ಹಾಗೂ ಸಿಂಧೂರ್ನಲ್ಲಿ ನಡೆದ ಘಟನೆಯ ಬಗ್ಗೆ ಪ್ರಸ್ತಾವನೆ ಮಾಡಿದರು. ತದನಂತರ ಚಿಕ್ಕೋಡಿ ಸಂಸದರು ಮಾತನಾಡಿ, ನಮ್ಮ ದೇಶ ನಮ್ಮ ಹೆಮ್ಮೆ, ನಾವು ಅಭಿವೃದ್ಧಿ ಪರ ಜನರ ಏಳಿಗೆಗಾಗಿ ಶ್ರಮಿಸುತ್ತಿದ್ದೇವೆ ಎಂದು ತಿಳಿಸಿದರು. ಇದೇ ರೀತಿ ಇನ್ನೂ ಅನೇಕ ಗಣ್ಯರು ಮಾತನಾಡಿ ದೇಶಾಭಿಮಾನ ಕೊಂಡಾಡಿದರು. ಶಾಲಾ ಕಾಲೇಜು ಮುದ್ದು ಮಕ್ಕಳಿಂದ ರಂಜಿಸಿ ಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳು, ಶಿಕ್ಷಕರು, ಸರ್ಕಾರಿ ಅಧಿಕಾರಿಗಳು, ರಾಜಕೀಯ ಪಕ್ಷದ ನಾಯಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಭೀಮಪ್ಪ ಕಾಂಬಳೆ, Samrudh Karnataka News, ಚಿಕ್ಕೋಡಿ.
ಆರೋಹಣದ ನಂತರದಲ್ಲಿ ನಮ್ಮ ಚಿಕ್ಕೋಡಿ ತಾಲೂಕಿನ ಪೊಲೀಸ್ ವಿಭಾಗದಿಂದ ಸುಂದರ ಮತ್ತು ಆಕರ್ಷಕವಾಗಿರ್ತಕ್ಕಂತಹ ಪಥಸಂಚಲನ ವೇದಿಕೆಯ ಮುಂಭಾಗದಲ್ಲಿ ನಾವು ನೋಡಬಹುದು. ಚಿಕ್ಕೋಡಿಯ PSI ಅವರ ನೇತೃತ್ವದಲ್ಲಿ ಚಿಕ್ಕೋಡಿ ಪೊಲೀಸ್ ವಿಭಾಗದಿಂದ ಆಕರ್ಷಕ ಪಥಸಂಚಲನ ವೇದಿಕೆ ಮುಂಭಾಗದಲ್ಲಿ ಸಾಗ್ತಾ ಇದೆ. ಅವರನ್ನ ಹಿಂಬಾಲಿಸಿ CSS ಪ್ರೌಢಶಾಲೆ NC ಶಾಲಾ ಬಾಲಕಿಯರ ಈ ಒಂದು ಸುಂದರ NCC wing ಆಕರ್ಷಕ ಭಂಗಿಯಲ್ಲಿ ತಮ್ಮ ಪಥಸಂಚಲನವನ್ನ ಮಾಡ್ತಾ ಇದ್ದು, ಅವರ ಜೊತೆಗೂಡಿ RDHS air wing ವಿದ್ಯಾರ್ಥಿನಿಯರ ಈ ಒಂದು ತಂಡ ತಮ್ಮ ಪಥಸಂಚಲನವನ್ನ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದು, ಅವರನ್ನ ಹಿಂಬಾಲಿಸಿ CSS guides battalions ಅವರನ್ನ ಹಿಂಬಾಲಿಸ್ತಾ ಇದ್ದು, ಮುಂದಿನದಾಗಿ CSS Chikkodi guides battalions ಈ ವೇದಿಕೆಯ ಮುಂಭಾಗದಿಂದ ಹಾದು ಎಲ್ಲ ಬಟಾಲಿಯನ್ಸ್ ಅವರು ಪಥಸಂಚಲನವನ್ನು ಮಾಡಲಿದ್ದಾರೆ.